ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ನಾನ್ನೂರ ಐವತ್ತೆಂಟನೆಯ ನಾಮ ಮಲಯಾಚಲವಾಸಿನಿ. ಮಲಯಾಚಲದಲ್ಲಿ ನೆಲೆಸಿರುವಂತಹ ತಾಯಿ. ಈ ಮಲಯ ಪರ್ವತ ತುಂಬ ಶ್ರೀಗಂಧ ವೃಕ್ಷಗಳಿಂದ ತುಂಬಿದೆ. ಅಂತಹ ಸುವಾಸನ ಭರಿತ ಪರ್ವತದಲ್ಲಿ ದೇವಿ ಸದಾಕಾಲ ನೆಲೆಸಿರ್ತಾಳೆ. ಮಲಯ ಅಂದರೆ ದೇಹ, ದೇಹದ ಉನ್ನತ ಭಾಗ ಅಂದರೆ ಶಿರಸ್ಸು. ಆ ಶಿರಸ್ಸಿನಲ್ಲಿರುವಂತಹ ಸಹಸ್ರಾರದಲ್ಲಿ ಸದಾಕಾಲ ಆನಂದದಿಂದ ವಿಹರಿಸ್ತಾ ಇರೋಳು ಆ ಶ್ರೀಮಾತೆ. ಹಾಗೆ ಮಲಯ ಅಂದರೆ ಧರಿಸೋದು ಅನ್ನೋ ಅರ್ಥನೂ ಇದೆ. ದೇಹವನ್ನು ಧರಿಸುವ ಮೂಲಾಧಾರ ಚಕ್ರ ರೂಪವಾದಂತಹ ಪರ್ವತದಲ್ಲಿ ನೆಲೆಸಿರುವವಳು ಆ ಜಗನ್ಮಾತೆ. ನಮ್ಮ ದೇಹವೇ ಆ ಮಲೆಯ ಪರ್ವತ. ದೇಹವನ್ನು ನಾವು ಸದಾಕಾಲ ಆ ಮಾತೆಯ ಸಾಕ್ಷಾತ್ಕಾರಕ್ಕಾಗಿ ದುಡಿಸುವುದಾದರೆ ಅದು ಸುವಾಸನಾಭರಿತವಾದಂತಹ ಪರ್ವತದಂತೆ ಆಗತ್ತೆ, ಒಳ್ಳೆ ಆಲಯದಂತೆ ಆಗತ್ತೆ, ಉತ್ತಮವಾದ ಯೋಗ್ಯ ನಿಲಯವಾಗತ್ತೆ. ಅಂತಹ ಯೋಗ್ಯವಾದಂತಹ, ಅಂತಹ ಉತ್ಕೃಷ್ಟವಾದಂತಹ ನಿಲಯದಲ್ಲಿ ಸದಾಕಾಲ ವಾಸಿಸುವಂಥವಳು ಆ ತಾಯಿ. ನಾನ್ನೂರ ಐವತ್ತೊಂಬತ್ತನೆಯ ನಾಮ ಸುಮುಖಿ. ಸುಂದರವಾದಂತಹ ಮುಖವನ್ನು ಹೊಂದಿರುವಂಥವಳು, ಜ್ಞಾನರೂಪವಾದಂತಹ ತೇಜಸ್ಸಿನಿಂದ ಕಂಗೊಳಿಸ್ತಾ ಇರುವಂತಹ ಆಹ್ಲಾದಕರ ಮುಖಮಂಡಲವನ್ನು ಹೊಂದಿದ್ದಾಳೆ ಆ ಜಗನ್ಮಾತೆ. ಬ್ರಹ್ಮವಿದೈವತೆ ಸೌಮ್ಯ ಮುಖಮಾಭಾತಿ ಅನ್ನೋ ಛಾಂದೋಗ್ಯ ಉಪನಿಷತ್ತಿನ ಮಾತಂತೆ ಬ್ರಹ್ಮಜ್ಞಾನಿಯ ಮುಖ ವಿಶಿಷ್ಟ ತೇಜಸ್ಸಿನಿಂದ ಕೂಡಿರುತ್ತೆ. ಬ್ರಹ್ಮಜ್ಞಾನವನ್ನು ಪಡೆದಂತಹ ವ್ಯಕ್ತಿಗೇ ವಿಶಿಷ್ಟ ತೇಜಸ್ಸು, ಸೌಮ್ಯತೆ, ಕಾಂತಿ, ಸೌಂದರ್ಯ ಇದೆಲ್ಲ ಬರಬಹುದಾದರೆ ಆ ಜ್ಞಾನದ ರೂಪ ಪರಬ್ರಹ್ಮ ಸ್ವರೂಪಿಣಿಯೇ ಆಗಿರುವಂತಹ ಆ ಶ್ರೀಮಾತೆಯ ಮುಖಾರವಿಂದ ಎಷ್ಟು ತೇಜೋಪೂರ್ಣವಾಗಿರ್ಬೋದು. ಸಂಪೂರ್ಣ ಕಾಂತಿಯಿಂದ, ಪರಿಪೂರ್ಣ ಕಾಂತಿಯಿಂದ ತುಂಬಿ ಹಸನ್ನ ಮುಖದಿಂದ ಭಕ್ತರಿಗೆ ಅಭಯವನ್ನು ನೀಡ್ತಾ ಇದ್ದಾರೆ ಆ ಜಗನ್ಮಾತೆಯ ಮುಖಾರವಿಂದ. ಸಾಮಾನ್ಯವಾಗಿ ನಾವು ಲೌಕಿಕದಲ್ಲೂ ಕಾಣಬಹುದು, ವಿದ್ಯಾ ವಿದ್ಯೆ ಕಳೆ ವಿದ್ಯಾವಂತನ ಮುಖ, ಹಾಗೆ ವಿದ್ಯಾವಂತನ ಮುಖ ಮುದ್ದು ಸುರಿಯುವಂತಿಕ್ಕದು ಅಂತ ಸರ್ವಜ್ಞನೂ ಹೇಳಿದಾನೆ. ಯಾರಲ್ಲಿ ನಿಜವಾದ ಜ್ಞಾನ ಇರುತ್ತೋ, ನಿಜವಾದ ವಿದ್ಯೆ ಇರುತ್ತೋ, ಅವರಲ್ಲಿ ಅಹಂಭಾವ ಇರೋದಿಲ್ವೋ ಅಂತಹ ವಿದ್ಯಾವಂತರ ಮುಖ ವಿಶಿಷ್ಟವಾದಂತಹ ತೇಜಸ್ಸಿನಿಂದ, ಕಾಂತಿಯಿಂದ ಕೂಡಿರುತ್ತೆ. ನಾವೆಲ್ಲ ಕಡೆ ಇದನ್ನು ಲೌಕಿಕದಲ್ಲೂ ಗಮನಿಸಬಹುದು. ಸಾಧಾರಣ ವಿದ್ಯೆಗೆ ಇಂತಹ ಒಂದು ತೇಜಸ್ಸನ್ನು, ಕಾಂತಿಯನ್ನು, ವೈಶಿಷ್ಟ್ಯವನ್ನು ದೊರಕಿಸಿಕೊಡಬಹುದಾದಂತಹ ಶಕ್ತಿ ಇರಬಹುದಾದರೆ, ಪರಿಪೂರ್ಣ ಜ್ಞಾನ, ಜಗತ್ತಿನ ಸಂಪೂರ್ಣ ಜ್ಞಾನದ ಆವಾಸ ಸ್ಥಾನವಾಗಿರುವಂತಹ ಆ ಜಗನ್ಮಾತೆಯ ಮುಖ ಇನ್ನೆಷ್ಟು ತೇಜಸ್ಸಿನಿಂದ ತುಂಬಿರಬಹುದು. ಆ ಕಾಂತಿಯುತವಾದಂತಹ ಮುಖವನ್ನು ನೋಡಿದ ಮಾತ್ರದಿಂದಲೇ ಭಕ್ತರಲ್ಲಿ ಇರಬಹುದಾದ ಎಲ್ಲ ಕ್ಲೇಶಗಳು, ದುಃಖಗಳು, ದುರಿತಗಳು ನಾಶವಾಗಿ ಅವರ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಆನಂದ ಇವು ಪ್ರಾಪ್ತವಾಗತ್ತೆ. ಅವ್ರ ಮನಸ್ಸಲ್ಲಿ ಇರಬಹುದಾದಂತಹ ಎಲ್ಲ ದುಗುಡುಗಳು ಪರಿಹಾರವಾಗಿ ತೃಪ್ತಿ ನೆಲೆಸುತ್ತೆ. ಮಾತೆಯ ದರ್ಶನ ಮಾತ್ರದಿಂದಲೇ ಭಕ್ತರ ಭಕ್ತರ ಕಷ್ಟಗಳೆಲ್ಲವೂ ಸಹ ಕಳೆದ ಸಮಾಧಾನದ ಒಂದು ಸ್ಥಿತಿ ಉಂಟಾಗತ್ತೆ. ಆ ರೀತಿಯಾಗಿ ಭಕ್ತರಿಗೆ ಸದಾಕಾಲ ಅಭಯವನ್ನ, ವಾತ್ಸಲ್ಯವನ್ನ, ಸಂತೃಪ್ತಿಯನ್ನ ನೀಡ್ತಾ ಇದೆ ಜಗನ್ಮಾತೆಯ ಆ ದಿವ್ಯವಾದಂತಹ ಮುಖಾರವಿಂದ. ನಾನ್ನೂರ ಅರವತ್ತನೆಯ ನಾಮ ನಳಿನಿ. ನಳಿನಿ ನಲತೀತಿ ನಲಹ ಅನ್ನೋಂತೆ ನಳಿನಿ ಅಂದರೆ ಬಂಧಿಸೋದು ಅನ್ನುವಂತಹ ಒಂದು ಅರ್ಥನೂ ಇದೆ. ಶ್ರೀ ಕುಂಡಲಿನಿ ಶಕ್ತಿ ಮೂಲಾಧಾರ ಚಕ್ರದಲ್ಲಿ ನೆಲೆಸಿದ್ದು ಬ್ರಹ್ಮರಂಧ್ರದ ಬಾಗಿಲನ್ನು ಅದು ಬಂಧಿಸಿರುತ್ತೆ. ನಳಿನಿ ಅಂದರೆ ಕಮಲ. ಸೌಗ ಸೌಭಾಗ್ಯ ಭಾಸ್ಕರದಲ್ಲೊಂದು ಮಾತಿದೆ, ಕರಚರಣ ಮುಖ ನೇತ್ರಾದ್ಯವಯವಾನಾಂ ಕಮಲರೂಪತ್ವಾತ್ ಸೃಷ್ಟಿನ್ಯಾಯೇನ ನಳಿನಿ ಅಂತ ಒಂದು ಮಾತಲ್ಲಿ ಕಂಡು ಬರುತ್ತೆ. ಕಮಲದಂತಹ ಕೈಗಳು, ಕಮಲದಂತಹ ಕಾಲು, ಮುಖ, ಕಣ್ಣು ಇವುಗಳನ್ನೆಲ್ಲ ಹೊಂದಿರೋದ್ರಿಂದ ನಳಿನಿ ಅನ್ನುವಂತಹ ಹೆಸರು ಬಂದಿದೆ. ಕಮಲ ಪುಷ್ಪ ತುಂಬ ಸುಂದರ, ಹಾಗೆ ಅಷ್ಟೇ ಕೋಮಲವಾದದ್ದು. ಆ ರೀತಿಯಾಗಿ ಸುಂದರ ಹಾಗೂ ಸುಕೋಮಲವಾದಂತಹ ಅವಯವಗಳನ್ನು ಹೊಂದಿದಾಳೆ ಜಗನ್ಮಾತೆ.
ಕಮಲವೂ ಸಹ ಜಗನ್ಮಾತೆಯ ಸೃಷ್ಟಿಯೇ. ಅಂದರೆ ಕಮಲದಂತೆಯ ಮಾ ಕಮಲದಂತೆ ತಾಯಿ ಸುಕೋಮಲಳು, ಸುಂದರಳು ಅಂತ ವರ್ಣಿಸಿರೋದು ಯಾಕೆ ಅಂದರೆ, ನಾವು ಎದುರುಗಡೆ ಸಾಕ್ಷಾತ್ಕಾರವಾಗಿ ಕಮಲವನ್ನು ನೋಡಿದ್ದೀವಿ, ಹಾಗೆಯೇ ಮಾತೆಯನ್ನು ನಾವು ಅಷ್ಟು ಸುಲಭವಾಗಿ ನೋಡೋದಕ್ಕೆ ಸಾಧ್ಯವಿಲ್ಲ. ಕಮಲದ ಅರಿವು ನಮಗಿದೆ, ಅನುಭವ ಇದೆ. ಕಮಲ ಎಷ್ಟು ಮೃದು, ಅದು ಎಷ್ಟು ಸುಂದರ, ಇದನ್ನು ಅನುಭವಿಸಿದ್ದೀವಿ. ಆಹಾ, ಕಮಲ ಸುಂದರ ಅಂತ ತಿಳಿದಿದ್ದೀವಿ. ಅದರಂತೆ ಸುಂದರ ಅಂದಾಗ ನಾವು ಕಲ್ಪನೆಯನ್ನು ಮಾಡ್ಕೋಬಹುದು. ತಾಯಿ ಎಷ್ಟು ಸುಂದರ, ಆಕೆಯ ಕೈಕಾಲುಗಳು ಕಮಲದಂತೆ ಮೃದು ಅಂದಾಗ ಆ ಮೃದುತ್ವವನ್ನು ನಾವು ಅನುಭವಿಸ್ತೀವಿ. ಭಕ್ತ ಹೀಗೆ ತಾನು ಏನೇನನ್ನ ಕಾಣ್ತಾನೋ ಎಲ್ಲದರಲ್ಲಿ ಮಾತೆಯ ಆವಾಸವನ್ನು, ಮಾತೆಯ ಒಂದು ಅಸ್ತಿತ್ವವನ್ನು ಕಾಣುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಹಾಗಾಗಿ ಅವನು ಜಗತ್ತಿನಲ್ಲಿ ಕಾಣುವಂತಹ ಎಲ್ಲ ಸುಂದರ ವಸ್ತುಗಳಲ್ಲೂ ಸಹ ಆ ಮಾತೆಯೇ ಇದ್ದಾಳೆ, ಮಾತೆಯದೇ ರೂಪ ಅದು, ಮಾತೆಯ ಅಸ್ತಿತ್ವ ಅಲ್ಲಿದೆ ಅಂತ ಕಾಣೋದ್ರಿಂದ, ತಿಳಿಯೋದ್ರಿಂದ, ಅನುಭವಿಸೋದ್ರಿಂದ ಆತ ಜಗತ್ತೆಲ್ಲವಲ್ಲಿ ಸಹ ಆ ಭಗವತ್ ತತ್ವವನ್ನೇ ನೋಡೋದಕ್ಕೆ ಅದು ಅನುಕೂಲವಾಗತ್ತೆ. ಹಾಗಾಗಿ ನಮ್ಮ ಕಣ್ಣಿಗೆ ಕಣ್ ಕಾಣ್ತಾ ಇರುವಂತಹ ವಸ್ತುಗಳ ಮೂಲಕವೂ ಸಹ ನಾವು ಆ ತಾಯಿಯನ್ನು ಅರಿಯುವಂತಹ ಪ್ರಯತ್ನವನ್ನು ಮಾಡಬಹುದು. ನಾನ್ನೂರ ಅರವತ್ತೊಂದನೆಯ ನಾಮ ಸುಭ್ರೂಹು. ಸುಂದರವಾದ ಹುಬ್ಬುಗಳನ್ನು ಹೊಂದಿದ್ದಾಳೆ ತಾಯಿ. ಸೌಂದರ್ಯ ಲಹರಿಯಲ್ಲಿ ಶಂಕರ ಭಗವತ್ಪಾದರು ವರ್ಣಿಸ್ತಾರೆ ಆ ಮಾತೆಯ ಹುಬ್ಬುಗಳು ಯಾವ ರೀತಿಯಾಗಿದೆ ಅಂತ. ಭ್ರುವೌ ಭುಗ್ನೆ ಕಿಂಚಿತ್ ಭುವನ ಭಯಭಂಗ ವ್ಯಸನಿನಿ ತ್ವದೀಯೇ ನೇತ್ರಾಭ್ಯಾಂ ಮಧುಕರರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೇ ಸವ್ಯೇತರಕರಗೃಹೀತಂ ರತಿಪತೇಃ ಪ್ರಕೋಷ್ಠೇ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಮುಮೆ. ಹೇ ತಾಯಿ ಜಗನ್ಮಾತೆ, ನಿನ್ನ ಹುಬ್ಬುಗಳು ಹೇಗಿದೆ ಅಂದರೆ, ಲೋಕದ ಭಯವನ್ನು ಹೋಗಲಾಡಿಸುವಂತಹ ನೀನು, ನಿನ್ನ ಹುಬ್ಬುಗಳು ಸ್ವಲ್ಪ ಬಾಗಿದೆ, ದುಂಬಿಗಳ ಕಾಂತಿಯನ್ನು ಹೊಂದಿರುವಂತಹ ಕಣ್ಣುಗಳು ಅನ್ನುವಂತಹ ಹಗ್ಗವನ್ನು ಹೊಂದಿರುವ, ಮನ್ಮಥನ ಎಡಗೈಲಿ ಹಿಡ್ಕೊಂಡಿರುವಂತಹ, ಮಧ್ಯಭಾಗವು ಕಾಣದೇ ಕಾಣಿಸದೇ ಇರುವಂತಹ ಬಿಲ್ಲಿನಂತೆ ತೋರ್ತಾ ಇದೆ. ಎಷ್ಟು ಸುಂದರವಾಗಿ ವರ್ಣಿಸ್ತಾರೆ. ನಾವು ಸುಂದರ ಮುಖ, ಕಣ್ಣು, ಹುಬ್ಬು ಇವುಗಳನ್ನ ಗಮನಿಸಿದ್ದೀವಿ. ಬಾಗಿದ ಹುಬ್ಬುಗಳು, ಬಿಲ್ಲಿನಂತೆ ಬಾಗಿದ ಹುಬ್ಬುಗಳು, ಅದು ಮೂಗಿನ ನೇರಕ್ಕೆ ಮಧ್ಯದಲ್ಲಿ ಹುಬ್ಬುಗಳು ಇರೋದಿಲ್ಲ, ಮಧ್ಯ ಖಾಲಿಯಾಗಿರುತ್ತೆ. ಆ ಮಧ್ಯಭಾಗ ಬಿಲ್ಲನ್ನು ಹಿಡ್ಕೊಳ್ಳುವಂತಹ ಭಾಗ, ಬಿಲ್ಲನ್ನು ಗಮನಿಸ್ಬೋದು. ಅದು ಒಂದು ಕಡೆ ನೇರವಾಗಿ ಹಗ್ಗವನ್ನು, ಮೌರ್ವಿಯನ್ನು ಕಟ್ಟಿರ್ತಾರೆ. ಬಾಗಿದ ಬಿಲ್ಲಿನ ಮಧ್ಯಭಾಗದಲ್ಲಿ ಸ್ವಲ್ಪ ಜಾಗ ಇರುತ್ತೆ ಹಿಡ್ಕೊಳ್ಳೋಕ್ಕಾಗಿ. ಈ ನಿನ್ನ ಹುಬ್ಬು ಹೇಗೆ ಕಾಣ್ತಿದೆ ಅಂದರೆ ಆ ಮನ್ಮಥನ ಎಡಗೈಲಿ ಧರಿಸಿರುವಂತಹ ಒಂದು ಕಾಮನ ಬಿಲ್ಲೋ ಎಂಬಂತೆ ಆ ಮನ್ಮಥನ ಕೈಯಲ್ಲಿರುವಂತಹ ಕಬ್ಬಿನ ಜಲ್ಲೆಯ ಬಿಲ್ಲು ಕ ಮನ್ಮಥನ ಕೈಯಲ್ಲಿರೋದು ಅಂತಹ ಸುಂದರವಾದಂತಹ ಹುಬ್ಬುಗಳನ್ನು ಹೊಂದಿದೆಯಾ ನೀನು ಅಂತ ಆ ಮಾತೆಯ ಒಂದು ಭ್ರೂವಿನ ವರ್ಣನೆ. ಜಗನ್ಮಾತೆಯ ಒಂದು ಪರತತ್ವದ ವರ್ಣನೆ ಕಂಡುಬರುತ್ತೆ. ಎಲ್ಲವೂ ಜಗನ್ಮಾತೆ, ಪ್ರಪಂಚದ ಸೃಷ್ಟಿ, ಸ್ಥಿತಿ, ಲಯ ಇವಕ್ಕೆಲ್ಲ ಕಾರಣಕರ್ತಳು ಜಗನ್ಮಾತೆ, ಪರತತ್ವದ ಸ್ವರೂಪ ಆ ಅಂತ ಆ ಅದ್ವೈತದ ಉತ್ಕೃಷ್ಟ ಸ್ಥಿತಿಯಲ್ಲಿ ನಿಂತು ವರ್ಣಿಸ್ತಾ ವರ್ಣಿಸ್ತಾ ಇದ್ದಕ್ಕಿದ್ದಂತೆ ಮಾತೆಯ ಕಣ್ಣು, ಹುಬ್ಬು, ಮೂಗು ಇವುಗಳ ವರ್ಣನೆ ಬಂದ್ಬಿಡ್ತಲ್ಲ ಯಾಕೆ? ಆಗ ನಿರಾಕಾರದಲ್ಲಿ ಎಷ್ಟು ಹೊತ್ತು ಭಕ್ತನ ಮನಸ್ಸು ನಿಲ್ಲಬಹುದು? ಸಾಧನೆಯ ಹಂತದಲ್ಲಿರುವಾಗ ಇದು ಇನ್ನುವೇ ಸಾಧಕರ ಮನಸ್ಸು ಸದಾಕಾಲ ಸ್ಥಿರವಾಗಿ ಅಲ್ಲೇ ನಿಂತಿರತ್ತೆ. ಆದರೆ ಸಾಧನೆಯ ಹಂತದಲ್ಲಿರುವಾಗ ಇದ್ದಕ್ಕಿದ್ದಂತೆ ಮನಸ್ಸು ಚಂಚಲವಾಗಬಹುದು, ಅಥವಾ ಆ ಅಲೌಕಿಕವಾದಂತಹ ಅನುಭವ ಆತನನ್ನು ಬೆಚ್ಚಿ ಬೀಳಿಸ್ಬೋದು, ಭಯಗೊಳಿಸ್ಬೋದು. ಆ ಪರತತ್ವದ ಸ್ವರೂಪವನ್ನು ಕಲ್ಪಿಸ್ಕೊಂಡಾಗ ಆತನಿಗದು ತಡಿಲಾರದಂತಹ ಒಂದು ಭ್ರಮೆಯನ್ನು, ದಿಗ್ಭ್ರಮೆಯನ್ನು ಉಂಟು ಮಾಡ್ಬೋದು. ಹೇಗೆ ಅರ್ಜುನ ಅಲ್ಲಿ ಭಗವಂತನ ವಿರಾಟ್ ಸ್ವರೂಪವನ್ನು ಕಂಡು ದಿಗ್ಭ್ರಮೆಗೊಳ್ತಾನೆ, ಭಗವಂತ ನಾನು ನಿನ್ನ ನೋಡೋಕ್ಕಾಗಲ್ಲ, ಇದನ್ನ ನಾನು ಕಂಡಂತಹ ಆ ನಿನ್ನ ಒಂದು ಸೌಮ್ಯ ರೂಪವನ್ನೇ ತೋರಿಸು ಅಂತ ಬೇಡ್ಕೋತಾನೆ. ಹಾಗೆ ಸಾಧನೆಯ ಹಂತದಲ್ಲಿರುವಂತಹ ಭಕ್ತರಿಗೆ ಆ ಒಂದು ನಿರಾಕಾರ ತತ್ವ ಅಷ್ಟು ಸುಲಭವಾಗಿ ಅರ್ಥೈಸ್ಕೊಳ್ಳೋಕ್ಕೆ ಅಥವಾ ಮನಸ್ಸನ್ನು ಸ್ಥಿರವಾಗಿ ಅಲ್ಲಿ ನಿಲ್ಸೋಕ್ಕಾಗಲ್ಲ. ಧ್ಯಾನದಲ್ಲಿ ಮಗ್ನರಾಗ್ತಾ ಆಗ್ತಾ ಇದ್ದಕ್ಕಿದ್ದಂತೆ ಅಲ್ಲಿ ಏನೋ ಭ್ರಾಂತಿ, ಭ್ರಮೆ ಇವೆಲ್ಲ ಉಂಟಾದಾಗ ಮತ್ತೆ ನಾವು ಆ ಮಾತೆಯ ಮಂಗಳಕರ ರೂಪ, ಓ ತಾಯಿ ಹೀಗಿದ್ದಾಳೆ, ನನ್ನಮ್ಮ, ನನ್ನ ತಾಯಿ ಅನ್ನುವಂಥ ಆತ್ಮೀಯತೆಯ ಭಾವದಿಂದ ಆಕೆಯ ಒಂದು ಸಾಕಾರ ರೂಪವನ್ನು ಕಲ್ಪಿಸ್ಕೊಂಡಾಗ ಭ್ರಮೆಗೆ ಒಳಗಾದಂತಹ ಭಕ್ತನ ಮನಸ್ಸು ಮತ್ತೆ ಶಾಂತ ಸ್ಥಿತಿಗೆ ಬರುತ್ತೆ. ಆತನಲ್ಲಿ ಉಂಟಾಗಿರುವಂತಹ ಕಳವಳ, ತಳಮಳ ಇವೆಲ್ಲ ಒಂದು ತಹಬಂದಿಗೆ ಬರುತ್ತೆ. ಹಾಗಾಗಿ ಆ ಉತ್ಕೃಷ್ಟವಾದ ಪರತತ್ವವನ್ನು ವರ್ಣಿಸುವಂತಹ ಮಧ್ಯದಲ್ಲೂ ಇದ್ದಕ್ಕಿದ್ದಂತೆ ಒಂದು ಸಾಕಾರ ರೂಪ, ಅದು ಮಂಗಳಕರವಾದಂತಹ ರೂಪ, ಅದು ಅಭಯವನ್ನು ನೀಡುವಂತಹ ರೂಪ, ಅದು ದಿವ್ಯ ಕಾಂತಿಯಿಂದ ಹೊಳಿತಾ ಇರುವಂತಹ ರೂಪ, ಅದು ಪ್ರಕಾಶಮಾನವಾಗಿರುವಂಥದ್ದು, ಅದು ಭಕ್ತರನ್ನ ಸದಾ ಸಲಹುವುದು, ಕಾಪಾಡೋದು ಅನ್ನುವಂತಹ ಕಲ್ಪನೆಗಾಗಿ ಆ ಪರಿಚಿತವಾದಂತಹ ಆ ಒಂದು ಸಾಕಾರವನ್ನು ನಾವು ನೆನಪಿಸ್ಕೊಂಡ್ರೆ ಮತ್ತೆ ಮನಸ್ಸು, ಓ ಇದು ನನ್ನ ತಾಯಿಯ ಕಣ್ಣು, ಇದು ನನ್ನ ತಾಯಿ ಹುಬ್ಬು, ನನ್ನ ತಾಯಿಯ ಹಸ್ತ, ಕಮಲದಂತೆ ಕೋಮಲವಾದ ಹಸ್ತ, ಕಮಲದಂತೆ ಕೋಮಲವಾದ ಪಾದಗಳು ಅಂತ ಭಾವಿಸಿ ಪ್ರೀತಿಯನ್ನು ಹೊಂದಿ ಮತ್ತೆ ನಿಧಾನವಾಗಿ ನಾವು ಮನಸ್ಸನ್ನು ಮೇಲ್ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೋದು. ಹಾಗಾಗಿ ಮಧ್ಯೆ ಮಧ್ಯೆ ಆ ಸಾಕಾರ ರೂಪದ ವರ್ಣನೆ ಭಕ್ತನ ಮನಸ್ಸನ್ನ ಸ್ಥಿರತೆಗಾಗಿಯೇ ವರ್ಣಿಸಿರೋದು ಕಂಡುಬರುತ್ತೆ. ನಾನ್ನೂರ ಅರವತ್ತೆರಡನೆಯ ನಾಮ ಶೋಭನಾ, ಮಂಗಳ ಸ್ವರೂಪಿಣಿ. ರಮಣೀಯ ಸೌಂದರ್ಯಶಾಲಿನಿಯಾದಂತಹ ಮಾತೆಯ ಮಂಗಳ ಸ್ವರೂಪ ಭಕ್ತರಿಗೆ ಸದಾಕಾಲ ಮಂಗಳವನ್ನೇ ಉಂಟು ಮಾಡುತ್ತೆ. ಜಗನ್ಮಾತೆ ಸದಾಕಾಲ ಶುಭ ಸ್ವರೂಪಳು. ಮೂರು ಲೋಕಗಳಿಗೂ ಆಕೆ ಮಂಗಳವನ್ನೇ ಉಂಟು ಮಾಡುವಂಥವಳು. ಹಾಗಾಗಿ ಆಕೆಯನ್ನು ನಂಬಿದಂತಹ ಭಕ್ತರಿಗೆ ಶುಭವಲ್ಲದೆ ಮಂಗಳವಲ್ಲದೆ ಬೇರೇನೂ ಸಹ ಸಿಗೋದಕ್ಕೆ ಸಾಧ್ಯವಿಲ್ಲ. ಯಾವಾಗ ನಮ್ಮ ಮನಸ್ಸು ಸ್ಥಿರವಾಗಿ ದೃಢವಾಗಿ ಆ ಮಾತೆಯಲ್ಲಿ ಶರಣಾಗಿರತ್ತೋ, ಆ ಮಾತೆಯ ಆಶ್ರಯವನ್ನು ಬೇಡತ್ತೋ, ಆಗ ಆ ಮಾತೆ ತನ್ನನ್ನು ನಂಬಿದಂತಹ ಭಕ್ತರಿಗೆ ಸದಾಕಾಲ ಮಂಗಳವನ್ನೇ ಉಂಟು ಮಾಡ್ತಾಳೆ, ಶುಭವನ್ನೇ ಉಂಟು ಮಾಡ್ತಾಳೆ. ತಾಯಿ ತನ್ನ ಮಕ್ಕಳಿಗೆ ಎಂದಿಗೂ ಸಹ ಕೇಡನ್ನು ಬಯಸೋದಿಲ್ಲ, ಕೆಡುಕನ್ನು ಉಂಟು ಮಾಡೋದಿಲ್ಲ. ಹಾಗೆ ಜಗನ್ಮಾತೆ ತನ್ನ ಆಶ್ರಿತರಿಗೆ ಎಂದಿಗೂ ಸಹ ಮಂಗಳವನ್ನೇ ಉಂಟು ಮಾಡುವಂಥವಳು. ನಾನ್ನೂರ ಅರವತ್ತ್ಮೂರನೆಯ ನಾಮ ಸುರನಾಯಿಕ, ದೇವತೆಗಳ ಒಡತಿ. ಮಹತ್ತರ ಮಹಿಮಾ ದೇವತಾನಾಂ ಅನ್ನೋ ಶ್ರುತಿವಾಕ್ಯದಂತೆ ಮಹತ್ತರವಾದಂತಹ ಮಹಿಮೆಯನ್ನು ಹೊಂದಿರುವಂತಹವಳು ಆ ಜಗನ್ಮಾತೆ. ದೇವತೆಗಳಿಗೆ ಉಂಟಾಗುವಂತಹ ಸಕಲ ಭಯವನ್ನೂ ನಾಶಪಡಿಸಿ ದುಷ್ಟ ಸಂಹಾರವನ್ನು ಮಾಡಿ ಜಗತ್ತನ್ನು ರಕ್ಷಿಸಿದಂತಹ ಆ ಜಗನ್ಮಾತೆಗೆ ಸಮಸ್ತ ದೇವತೆಗಳೂ ಸಹ ತಲೆಬಾಗಿ ವಂದಿಸ್ತಾರೆ. ಆಕೆಯ ಆಜ್ಞೆಯನ್ನು ಶಿರಸಾವಹಿಸಿ ನಡೆಸ್ತಾರೆ. ಸಮಸ್ತ ಬ್ರಹ್ಮಾಂಡವನ್ನೇ ಆಳುವಂತಹ ಏಕೈಕ ದಿವ್ಯ ಶಕ್ತಿ ಸ್ವರೂಪಳು ಆ ಜಗನ್ಮಾತೆ. ತ್ರಿಮೂರ್ತಿಗಳೇ ಅಸಹಾಯಕರಾಗಿ ಮಾತೆಯ ಮುಂದೆ ಶರಣಾಗಿ ಅಭಯವನ್ನ ಬೇಡಿರೋದನ್ನ ಕಾಣ್ತೀವಿ. ಸಮಸ್ತ ಜಗತ್ತನ್ನು ರಕ್ಷಿಸ್ತಾ ಇರುವಂಥವಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀಮಾತೆ ಒಬ್ಬಳೇ. ನಾನ್ನೂರ ಅರವತ್ನಾಲ್ಕನೆಯ ನಾಮ ಕಾಲಕಂಠಿ, ನೀಲಕಂಠನಾಗಿರುವಂತಹ ಶಿವನ ಪತ್ನಿ. ಶ್ರೀಮಾತೆಯ ಕಂಠ ಧ್ವನಿಯೂ ಸಹ ಅತ್ಯಂತ ಮಧುರವಾದದ್ದು. ಆಕೆಯ ಮಂಜುಳ ಧ್ವನಿಗೆ ಸರಿಸಾಟಿನೇ ಇಲ್ಲ. ಆಕೆಯ ಕಂಠ ನೋಡೋದಕ್ಕೂ ಅತ್ಯಂತ ಸುಂದರವಾದದ್ದು. ಹಾಗೆ ನೀಲಕಂಠನಾಗಿರುವಂತಹ ಪರಮೇಶ್ವರನ ಪತ್ನಿ ಸ್ವರೂಪದಲ್ಲಿರುವಂಥವಳು. ಈ ಈಶ್ವರ ನೀಲಕಂಠ ಹೇಗಾದ ಅಂತ ಆತನೇ ಹೇಳಿರುವಂತಹ ಒಂದು ಮಾತು ವಾಯುಪುರಾಣದಲ್ಲಿ ಕಂಡುಬರುತ್ತೆ.
ಪಶ್ಯತಾಂ ದೇವಸಂಘಾನಾಂ ಪಿಶಾಚೋರಗರಾಕ್ಷಸಾಂ ಧೃತಂ ಕಂಠೇ ವಿಷಂ ಘೋರಂ ಕಾಲಕಂಠಸ್ತತೋ ಸ್ಮೃತಂ ಅಂತ. ದೇವತೆಗಳು, ಪಿಶಾಚರು, ಸರ್ಪಗಳು, ಯಕ್ಷರು, ರಾಕ್ಷಸರು ಇವರೆಲ್ಲ ನೋಡ್ತಾ ಇರುವಂತೆ ಆ ಘೋರವಾದಂತಹ ವಿಷ ನನ್ನ ಕಂಠದಲ್ಲಿ ನಾನು ಧರಿಸಲ್ದ್ರಿಂದ ಕಾಲಕಂಠ ಅನ್ನುವಂತಹ ಹೆಸರು ನನಗೆ ಬಂತು ಅಂತ ಒಂದು ಪರಮೇಶ್ವರನ ವಾಣಿ. ಶ್ವೇತಕಾಂತಿಯನ್ನು ಹೊಂದಿರುವಂತಹ ಪರಮೇಶ್ವರನ ಕಂಠ ನೀಲವರ್ಣವಾಗಿ ಆತನಿಗದು ಆಭರಣದಂತೆ ಆಗೋಯಿತು. ಅಂತಹ ಕಾಲಕಂಠನ ಪತ್ನಿ ಸ್ವರೂಪಿಯಾಗಿದ್ದಾಳೆ ಆ ಜಗನ್ಮಾತೆ. ಶ್ರೀಮಾತೆಯ ಕಂಠ ವಿಶುದ್ಧಿ ಚಕ್ರಸ್ಥಾನ. ಅಕಾರದಿಂದ ಅಹವರೆಗಿನ ಹದಿನೈದು ವರ್ಣಗಳಿಂದ ಅದು ಶೋಭಿಸ್ತಾ ಇರುವಂಥದ್ದು. ಹಾಗೆ ಲಿಂಗಪುರಾಣದಲ್ಲಿ ಒಂದು ಉಲ್ಲೇಖ ಇದೆ. ದಾರಕಾಸುರನ ವಧೆ ಮಾಡೋದಕ್ಕಾಗಿ ಶಿವ ಕಾಳಿ, ಕಾಲಕಂಠಿ, ಕಪರ್ದಿನಿ ಅನ್ನುವಂತಹ ಶಕ್ತಿ ದೇವತೆಯರನ್ನು ಸೃಷ್ಟಿಸ್ತಾನೆ. ಈ ರೂಪದಲ್ಲಿ ದುಷ್ಟ ಸಂಹಾರವನ್ನು ಮಾಡಿದಂಥವಳು ಸಹ ಆ ಜಗನ್ಮಾತೆಯೇ. ಎಲ್ಲೆಲ್ಲಿ ದುಷ್ಟರ ಸಂಹಾರವಾಗಬೇಕಾಗಿದೆ, ಅಸುರ ಶಕ್ತಿಯನ್ನು ದಮನ ಮಾಡಬೇಕಾಗಿದೆ, ಆಗೆಲ್ಲ ಬೇರೆ ಬೇರೆ ಅವತಾರ ತಾಳಿ ಬಂದಂತಹ ಜಗನ್ಮಾತೆ ಲೋಕದ ಭಯವನ್ನು ನಿವಾರಿಸಿ ಲೋಕಕ್ಕೆ ಅಭಯವನ್ನು ನೀಡಿರುವಂಥವಳು. ಅಂತಹ ಜಗನ್ಮಾತೆಯ ಸ್ವರೂಪವಿದು. ಜಗನ್ಮಾತೆಯ ನಾನಾ ಅವತಾರಗಳು, ನಾನಾ ಸ್ವರೂಪಗಳು, ಇದು ಎಷ್ಟು ಹೇಳಿದ್ರೂ ವಿಸ್ತಾರವಾಗಿ ಹೇಳೋದಕ್ಕೆ ಅಪಾರವಾದಂತಹ ಆಕೆಯ ಅದ್ಭುತವಾದಂತಹ ಅತಿಶಯವಾದಂತಹ ಮಹಿಮೆಯನ್ನು ಕೆಲವು ಪದಗಳಲ್ಲಿ, ಕೆಲವು ನಾಮಗಳಲ್ಲಿ ಹಿಡಿದಿಡೋದು ಅಸಾಧ್ಯ. ಒಂದೊಂದೇ ನಾಮದ ಅರ್ಥವನ್ನು ಮುಂದೆ ತಿಳ್ಕೊತಾ ಹೋಗೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.